ಲೈಂಗಿಕ ದೌರ್ಜನ್ಯ ಆರೋಪದಲ್ಲಿ ಮೊದಲ FIR ದಾಖಲಾಗಿದೆ. ಸಂಸದ Prajwal Revanna ವಿರುದ್ಧ FIR ದಾಖಲಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದ್ದಂತಹ ವಿಡಿಯೋ ಫೋಟೋಗಳಿಗೆ ಸಂಬಂಧಪಟ್ಟಂತೆ ಈಗ ಮೊದಲ FIR ದಾಖಲಾಗಿದೆ. ಸಂತ್ರಸ್ತೆಯ ದೂರಿನ ಅನ್ವಯ ಪ್ರಜ್ವಲ್ ವಿರುದ್ಧ FIR ದಾಖಲಾಗಿದೆ. ಹೊಳೆನರಸೀಪುರ ಠಾಣೆಯಲ್ಲಿ FIR ದಾಖಲಾಗಿದೆ. ಪದೇ ಪದೇ ಹಿಂಬಾಲಿಸಿ ದೌರ್ಜನ್ಯ ಎಸಗಿದ ಆರೋಪ. ಅಂದ್ರೆ IPC section 354A, 354D, 506 ಹಾಗೂ 509ರ ಅಡಿಯಲ್ಲಿ ಪೊಲೀಸರಿಂದ FIR ದಾಖಲಿಸಲಾಗಿದೆ. 354A ಅಂತಂದ್ರೆ ಲೈಂಗಿಕ ಕಿರುಕುಳ, ಹಾಗೆ 354D ಅಂತಂದ್ರೆ ಮಹಿಳೆಗೆ ಮುಜುಗರ ಆಗುವಂತೆ ವರ್ತನೆ ಮಾಡಿರೋದು, 506 ಅಂತಂದ್ರೆ ಬೆದರಿಕೆ, 509 ಅಂತಂದ್ರೆ ಮಹಿಳೆಯ ಮಾನಹಾನಿ. ಈ ರೀತಿಯಾಗಿ IPC ಸೆಕ್ಷನ್ಗಳ ಅಡಿಯಲ್ಲಿ FIR ದಾಖಲಾಗಿದೆ. ಲೈಂಗಿಕ ದೌರ್ಜನ್ಯ ಆರೋಪದಲ್ಲಿ ಈಗ ಮೊದಲ FIR ದಾಖಲಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಫೋಟೋಸ್ ಹಾಗೆ videos ಗಳು ಹರಿದಾಡ್ತಾ ಇತ್ತು. ಆದ್ರೆ
ಮಂಜುಳಾ ಮಣ್ಣಿನ ಆಭರಣ ತಯಾರಿಸಿ ತಿಂಗಳಿಗೆ 80,000 ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇದುವರೆಗೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಅಧಿಕೃತ FIR ದಾಖಲಾಗಿರಲಿಲ್ಲ. ಈಗ ಸದ್ಯಕ್ಕೆ Prajwal Revanna ವಿರುದ್ಧ FIR ದಾಖಲಾಗಿದೆ. ಇನ್ನು ಸಂತ್ರಸ್ತೆಯ ದೂರಿನ ಅನ್ವಯ ಪ್ರಜ್ವಲ್ ವಿರುದ್ಧ FIR ದಾಖಲಾಗಿದೆ. ಹಲವಾರು ಜನರ ಜೊತೆ ಈ ರೀತಿಯಾಗಿ ವರ್ತನೆ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇತ್ತು. ಸದ್ಯಕ್ಕೆ ಈಗ ಸಂತ್ರಸ್ತೆ ಒಬ್ಬರು ದೂರನ್ನ ನೀಡಿದ್ದಾರೆ. ಹೊಳೆನರಸೀಪುರ ಠಾಣೆಯಲ್ಲಿ FIR ದಾಖಲಾಗಿದೆ. ಈಗ ದಾಖಲಾಗಿರುವಂತಹ FIR ನಲ್ಲಿ ಏನಿದೆ ಅಂತಂದ್ರೆ ಪದೇ ಪದೇ ಹಿಂಬಾಲಿಸಿ ದೌರ್ಜನ್ಯ ಎಸಗಿದ ಆರೋಪ. ಅಂದ್ರೆ IPC ಸೆಕ್ಷನ್ಗಳನ್ನ ನೋಡೋದಾದ್ರೆ 354A, 354D, 506 ಹಾಗೆ 509 IPC ಸೆಕ್ಷನ್ಗಳ ಅಡಿಯಲ್ಲಿ ಕೇಸ್ಗಳು ದಾಖಲಾಗಿರುವಂಥದ್ದು, FIR ದಾಖಲಾಗಿದೆ. 354A ಅಂತಂದ್ರೆ ಲೈಂಗಿಕ ಕಿರುಕುಳ ನೀಡಿದಂತಹ ಆರೋಪ, 354D ಅಂತಂದ್ರೆ ಮಹಿಳೆಗೆ ಮುಜುಗರ ಆಗುವಂತೆ ವರ್ತನೆ ಮಾಡಿರುವಂತಹ ಆರೋಪ, ಹಾಗೆ 506 ಅಂದ್ರೆ ಬೆದರಿಕೆ, ಮಹಿಳೆಗೆ ಬೆದರಿಕೆ ಹಾಕಿರುವಂತಹ ಆರೋಪ, 509 ಅಂತಂದ್ರೆ ಮಹಿಳೆಯ ಮಾನಹಾನಿ ಮಾಡಿರುವಂತಹ ಆರೋಪ. ಸದ್ಯಕ್ಕೆ ಈ ಸೆಕ್ಷನ್ಗಳ ಅಡಿಯಲ್ಲಿ ಮೊದಲ FIR ದಾಖಲಾಗಿದೆ. ಹೊಳೆನರಸೀಪುರ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಈಗಾಗಲೇ ಸರ್ಕಾರ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ತಂಡವನ್ನ ಕೂಡ ರಚನೆ ಮಾಡಿರುವಂಥದ್ದು. SIT ತಂಡಕ್ಕೆ ಈ ಒಂದು ಪ್ರಕರಣವನ್ನ ವರ್ಗಾವಣೆ ಮಾಡಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಸದ್ಯಕ್ಕೆ ಸರ್ಕಾರ ಈಗಾಗಲೇ SIT ತನಿಖೆಗೆ ಆದೇಶವನ್ನ ಕೊಟ್ಟಿದೆ.